Hi, hello friends, welcome to my channel. Friends, ಇನ್ನು Big Boss 11 ಎಲ್ಲರೂ ಸಹ ನೋಡಿರ್ತೀರ. ಇನ್ನು Big Boss 12 ಯಾವಾಗ ಶುರುವಾಗುತ್ತೆ, ಎಷ್ಟು ಗಂಟೆಗೆ ಶುರುವಾಗುತ್ತೆ ಅನ್ನೋದು ತುಂಬಾ ಒಂದು ಕುತೂಹಲಕಾರಿ ಮಾಹಿತಿ ಅಂತಲೇ ಹೇಳ್ಬೋದು. ಎಲ್ಲ ವೀಕ್ಷಕರು ಕಾಯ್ತಾ ಇರುವಂತಹ Big Boss 12 ಈಗ ಶುರುವಾಗ್ತಿದೆ ಅಂದ್ಬಿಟ್ಟು ಆಲ್ರೆಡಿ ಹಲವಾರು ಪ್ರೋಮೋಗಳಲ್ಲಿ ಬರ್ತಾ ಇದೆ. ಇನ್ನು ಬಿಗ್ ಬಾಸು 12ರಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ರು ಭಾಗವಹಿಸ್ತಾ ಇಲ್ಲ ಅನ್ನೋದು ಒಂದು ವಿಶೇಷ ಸುದ್ದಿಯಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಕಿಚ್ಚ ಸುದೀಪ್ ಸರ್ ಬದಲಿಗೆ ರಮೇಶ್ ಅರವಿಂದ್ Big Boss 12ನ ನಡೆಸಿಕೊಡ್ತಾ ಇದ್ದಾರೆ. ಇನ್ನು 4 ತಿಂಗಳು ನಡೆಯುತ್ತೆ ಈ ಸಲ Big Boss 12 ಅಂತ ಹೇಳ್ತಾ ಇದ್ದಾರೆ. ಈ ಸಲ ಬಿಗ್ ಬಾಸಲ್ಲಿ ತುಂಬಾ TRP ಕಾಣಬೇಕಾಗಿದೆ. ಯಾಕಂದರೆ Big Boss 12 ತುಂಬಾ ಒಂದು ಹೆಸರು ಮಾಡುತ್ತೆ ಅಂತ ಹಲವಾರು ವೀಕ್ಷಕರು ಕಾಯ್ದು ನೋಡ್ತಾ ಇದ್ದಾರೆ. ಯಾಕಂದರೆ ಹಲವಾರು ಒಂದು ಪ್ರೋಮೋಗಳಲ್ಲಿ ನಾವು ನೋಡ್ತಾ ಇರ್ಬೋದು. Big Boss 12 ಎಲ್ಲ ರೀತಿಯ ಅಲ್ಲ, ಇದೊಂದು ಸ್ಪೆಷಲ್ ಅಂತ ಹೇಳ್ತಾ ಇದ್ದಾರೆ. ಇನ್ನು Big Boss season 12 grand opening ಯಾವಾಗ ಅಂತ ಕೇಳೋರಿಗೆ ಇನ್ನು ಅಕ್ಟೋಬರ್ ಮೊದಲ ವಾರದಲ್ಲಿ ಶುರುವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸದ್ಯದಲ್ಲಿ ಯಾರ್ಯಾರು ಈ ಒಂದು Big Boss 12ರಲ್ಲಿ ಭಾಗವಹಿಸ್ತಾ ಇದ್ದಾರೆ, ಸ್ಪರ್ಧಿಗಳು ಯಾರು ಅನ್ನೋ ಒಂದು ಕುತೂಹಲಕಾರ ಮಾಹಿತಿ ವಿಷಯಕ್ಕೆ ಮೊದಲನೇದಾಗಿ ಪವಿತ್ರ ಗೌಡ, ಎರಡನೆಯದಾಗಿ ತರುಣ್, ಮೂರನೆಯದಾಗಿ ಆಸೆ ಸೀರಿಯಲ್ ಅಮೃತ, ನಾಲ್ಕನೇದಾಗಿ ಪುಟ್ಟಕ್ಕನ ಮಕ್ಕಳು ಹೀರೋ ಪಾತ್ರ ವಹಿಸ್ತಾ ಇರುವಂಥ ಧನುಷ್, ಐದನೆಯದಾಗಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಹೀರೋಯಿನ್ ಸಂಜನಾ ಬುರ್ಲಿ, ಇನ್ನು ಕಾಮಿಡಿ ಕಿಲಾಡಿಯ ಸೂರಜ್, ಇನ್ನು ಪಾಯಲ್ ಚಂಗಪ್ಪ, ಟೆನ್ನಿಸ್ ಕೃಷ್ಣ, ಮಹಾನಟಿಯಲ್ಲಿ ಭಾಗವಹಿಸಿದಂಥ ಗಗನ ಅವರು, ಸಂದೀಪ್ ಹೆಗ್ಡೆ ಅವರು, ಅಮೃತ ಅಯ್ಯಂಗಾರ್, ಇನ್ನು ಪೃಥ್ವಿ ಭಟ್, ನಾರಾಯಣ್ ಮಗ ಪಂಕಜ್, ಭೂಮಿಕಾ ಬಸಪ್ಪ, ಅನಿರುದ್ಧ್, ಇನ್ನು ಗಟ್ಟಿಮೇಳ ಸೀರೆಯಲ್ಲಿ ಭಾಗವಹಿಸಿದಂಥ ಅಶ್ವಿನಿ. ಇನ್ನು 16 17 ಸ್ಪರ್ಧಿಗಳು ಈ ಒಂದು Big Boss 12ರಲ್ಲಿ ಭಾಗವಹಿಸ್ತಿದ್ದಾರೆ ಅಂತ ತುಂಬ ಒಂದು ಮಾಹಿತಿ ಸಿಕ್ಕಿದೆ. ಇನ್ನು ಈ ಒಂದು 17 ಸ್ಪರ್ಧಿಗಳಲ್ಲಿ ನಿಮಗೆ ಯಾವೊಂದು ಸ್ಪರ್ಧಿ ಭಾಗವಹಿಸಬೇಕು, ಯಾವೊಂದು ಸ್ಪರ್ಧಿ ಭಾಗವಹಿಸಬಾರ್ದು ಅನ್ನೋದು ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನು Big Boss grand opening ಯಾವಾಗ ಅಂತ ಕಾಯ್ದು ನೋಡಬೇಕಾಗಿದೆ. ನೀವು ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. Take care, bye.